ಉಡುಪಿ ಕರ್ನಾಟಕದ ಎಷ್ಟೋ ನಗರಗಳಲ್ಲಿ ಉಡುಪಿಗೆ ಒಂದು ಧಾರ್ಮಿಕವಾದಂಥ ಸ್ಥಾನಮಾನದಲ್ಲಿ ಕನ್ನಡಿಗರು ನಾವು ನೋಡ್ತೇವೆ. ಜಗತ್ತಿಗೆ ಇವತ್ತು ಉಡುಪಿ ಗೊತ್ತಿದೆ. ಅದು ಕೃಷ್ಣನ ಪ್ರಭಾವದಿಂದ ಇಡೀ ಪ್ರಪಂಚ ಈ ಭಾಗವನ್ನು ಗುರುತಿಸಲ್ಪಡ್ತದೆ. ಇದಕ್ಕೆ ಇಡೀ ಕರ್ನಾಟಕದವರು ಮಧ್ವಾಚಾರ್ಯರಿಗೆ ನಾವು ನಮನವನ್ನು ಸಲ್ಲಿಸಬೇಕಾದ್ದು ಸತ್ಯ. ಹಾಗಂತೇಳಿ ಇದಕ್ಕೂ ಪೂರ್ವದಲ್ಲಿ ಉಡುಪಿ ಹೇಗಿತ್ತು, ಏನಿತ್ತು, ಈಗೆಲ್ಲ ನಾವು ಯೂಟ್ಯೂಬ್ನಲ್ಲಿ ಹಾಕಿದ ತಕ್ಷಣ ಉಡುಪಿಯ ಹೆಸರು ಹೇಗೆ ಬಂತು, ಉಡುಪಿಯ ಕತೆ ಹೇಗೆ ಬಂತು ಅಂತೇಳಿ ನಾವು ಸುಮ್ಮನೆ ನೋಡ್ತಾ ಹೋಗ್ತೀವಿ. ನಾವು ಇತ್ತೀಚೆಗೆ ಮೊನ್ನೆ ಅಷ್ಟೇ ನೋಡಿದೆ, ಮುಂಚೆ ನೋಡಿರಲಿಲ್ಲ ಆಗಿತ್ತು. ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಇವೆಲ್ಲ ಸಿಗ್ತದೆ. ಈ ಯೂಟ್ಯೂಬ್ ಯೂಟ್ಯೂಬ್ನಲ್ಲಿ ಉಡುಪಿಯ ಬಗ್ಗೆ ಅತೀವವಾಗಿರ್ತಕ್ಕಂತಹ ಒಂದು ಸುಳ್ಳಿನ ಕತೆಗಳನ್ನು ಪೋಣಿಸಿ, ಅದು ಯಾರು ಪುಣ್ಯಾತ್ಮ ಅದನ್ನು ಸೃಷ್ಟಿ ಮಾಡಿದ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಸಂಬದ್ಧವಾಗಿರ್ತಕ್ಕಂಥ ಇತಿಹಾಸಕ್ಕೂ ಧಾರ್ಮಿಕತೆಗೂ ತಾಳೆಯೇ ಆಗದೇ ಇರತಕ್ಕಂಥ ಕಥೆಯನ್ನು ಎಷ್ಟೋ ನಮ್ಮ ಯುವಜನತೆ ಅದನ್ನೇ ಸತ್ಯ ಅಂಥೇಳಿ ಮತ್ತೊಂದಿಷ್ಟು ಮತ್ತೊಂದಿಷ್ಟು ಯೂಟ್ಯೂಬರ್ಸು ಅದನ್ನು ಸ್ಟೋರಿಯನ್ನು ಮಾಡಿ ವೀವರ್ಸ್ ಆಗಲಿ ಅಂತ ಮಾಡ್ತಾ ಇರುವಂಥದ್ದು ನೋಡಿ, ಇದಕ್ಕೆ ನಿಜವಾದ ಅಧ್ಯಯನದ ಒಂದು ಪರಾಮರ್ಶೆಯನ್ನು, ವಿಮರ್ಶೆಯನ್ನು ನಿಮ್ಮ ಮುಂದೆ ಕೊಡಬೇಕು ಅಂತ ಹೇಳ್ಕೊಟ್ಟಿದ್ದೇವೆ. ವಿಮರ್ಶೆಯನ್ನು ಮಾಡಿ ನೀವು ಯಾರಾದರೂ ಕಮೆಂಟ್ಸನ್ನು ಮಾಡಿ, ಅದಕ್ಕೆ ತೊಂದರೆ ಇಲ್ಲ. ಆದರೆ ನೀವು ಅಧ್ಯಯನ ಮಾಡಿ ಆಧಾರಯುಕ್ತವಾಗಿ ಕಂಡ ಮೇಲೆ ನೀವು ಕಮೆಂಟ್ಸ್ ಮಾಡಬೇಕು. ಪುರ್ಸೊತ್ತಿದೆ ಅಂತ ಬಾಯಿ ಬಂದದ ಕಮೆಂಟ್ಸ್ಗಳನ್ನು ಮಾಡುವಂಥದ್ದು ನಾವು ನೋಡ್ತೇವೆ, ಅದೇನು ತೊಂದರೆ ಇಲ್ಲ. ಆದರೆ ನಿಮ್ಮಲ್ಲಿ ಅಧ್ಯಯನ ಇರಬೇಕು, ಸರಸ್ವತಿ ಇರಬೇಕು, ಜೊತೆಯಲ್ಲಿ ನಿಮ್ಮಲ್ಲಿ ದಾಖಲೆಗಳಿರಬೇಕು. ಹಂಗಿದ್ದು ಕಮೆಂಟ್ಸ್ ಮಾಡಿದ್ರೆ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ, ಸ್ವಾಗತಿಸ್ತೇವೆ, ಹಾಗೇನು ತೊಂದರೆ ಇಲ್ಲ. ಆದರೆ ಈ ಉಡುಪಿ ಅಂತ ಬಂದದಕ್ಕೆ ಉಡು ಮತ್ತೆ ಪಾ ಅಂತ ಹೇಳಿ ಅದು ಉಡುಪ ಇದ್ದದ್ದು ಈಗ ಉಡುಪಿ ಆಯಿತು ಅನ್ನುವಂಥದ್ದು ಮೊಟ್ಟ ಮೊದಲ ಒಂದು ಹಾಸ್ಯಾಸ್ಪದ. ಏನಂತಂದರೆ ಉಡುಪ ಅನ್ನುವಂಥದ್ದು ಕಡೆಗೆ ಉಡುಪಿ ಆಯಿತು ಅನ್ನೋದಾಗಿದ್ದರೆ ಇವತ್ತಿನ ಉಡುಪರೆಲ್ಲ ಉಡುಪಿಯರು ಅಂತ ಕರೆಸ್ಕೊಳ್ಬೇಕಿತ್ತು. ಅವತ್ತಿನ ಕಾಲದಿಂದ ಉಡುಪ ಅಂತ ಬಂದ ಹೆಸರು ಇವತ್ತಿಗೂ ಈ ಬ್ರಾಹ್ಮಣರಲ್ಲಿ ಒಂದು ಉಡುಪ ಅನ್ನುವಂಥದ್ದೊಂದು ಸರ್ನೇಮ್ ಇದೆ. ಆ ಸರ್ನೇಮ್ ಇವತ್ತಿಗೂ ಉಡುಪನೇ ಇದೆ, ಅದೇನು ಉಡುಪಿ ಆಗಲಿಲ್ಲ. ಹಾಗಿದ್ರೆ ಉಡುಪಿ ಅಂತ ಆಗಲಿಕ್ಕೆ ಚಂದ್ರನಿಗೂ ಸಂಬಂಧ ಇರುವಂಥದ್ದು ಹೇಗೆ? ಉಡು ಅನ್ನುವಂಥದ್ದು, ಪ ಅನ್ನುವಂಥದ್ದು ಚಂದ್ರನಿಗೆ ಸಂಬಂಧಪಟ್ಟಿದ್ದು, ಪ ಅನ್ನುವಂಥ ರಾಜನಾದ, ತಾರೆಗಳ ರಾಜನಾದ ಅವನು ಇಲ್ಲಿ ಬಂದು ತಪಸ್ಸು ಮಾಡಿದ ಅನ್ನುವಲ್ಲಿ ಅಲ್ಲಿ ತುಂಬ ದೊಡ್ಡ ತಪ್ಪಿದೆ. ಚಂದ್ರ ತನಗೆ ಈ ದಕ್ಷ ಬ್ರಹ್ಮನಿಂದ ಶಾಪ ಬಂದದ್ದಕ್ಕೆ ಶಾಪ ವಿಮೋಚನೆಗೋಸ್ಕರವಾಗಿ ಒಂದು ಈ ರಜತಪೀಠದಲ್ಲಿ ತಪಸ್ಸನ್ನ ಮಾಡಿದ. ತಪಸ್ಸನ್ನ ಮಾಡಿದ್ರಿಂದ ಇದಕ್ಕೆ ಉಡು ಮತ್ತೆ ಪಾ ಸೇರಿ ಉಡುಪಿ ಆಯಿತು ಅನ್ನುವಂಥದ್ದು. ದಯಮಾಡಿ ಈ ಯುವಕರು ಇದನ್ನು ಬಿಟ್ಟುಬಿಡ್ಬೇಕು. ಯಾಕೆಂತಂದರೆ ನೀವೆಲ್ಲ ಈಗಿನ ಕಾಲದಲ್ಲಿ ಒಂದು ವೈಚಾರಿಕತೆಯಲ್ಲಿ ಬದುಕಬೇಕು. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಸಾಹಿತ್ಯ, ನಮ್ಮಲ್ಲಿರ್ತಕ್ಕಂಥ ತುಳು ಭಾಷೆ, ಆಮೇಲೆ ನಮ್ಮಲ್ಲಿರ್ತಕ್ಕಂಥ ವೈವಿಧ್ಯತೆಗಳಿಗೆ, ಆಚಾರ ವಿಚಾರಗಳಿಗೆ ತುಂಬ ಮೂಢತನಗಳು ಸೇರ್ತಾ ಇರೋದಕ್ಕೆ ನೀವು ಪ್ರೋತ್ಸಾಹ ಕೊಡದೆ ಕೃತಯುಗದಲ್ಲೇ, ಆದಿ ಕೃತಯುಗದಲ್ಲಿ ಇದು ನಡೆದಿತ್ತು ಅಂತ. ಚಂದ್ರನಿಗೆ ಇಪ್ಪತ್ತೇಳು ಮಕ್ಕಳು ಯಾರು? ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ಅಂತ ಏನು ಆ ನಕ್ಷತ್ರಗಳಿದ್ದಾವೆ, ಇಪ್ಪತ್ತೇಳು ನಕ್ಷತ್ರಗಳನ್ನು ಕೂಡ ಚಂದ್ರನಿಗೆ ಧಾರೆ ಎರೆದು ಕೊಟ್ಟ ಅಷ್ಟು ಮಕ್ಕಳನ್ನು. ಅದರಲ್ಲಿ ರೋಹಿಣಿಯನ್ನು ಅತಿಯಾಗಿ ಪ್ರೀತಿಸ್ತಾ ಇದ್ದ. ನೋಡಿ, ಯಾರನ್ನೇ ಆಗಲಿ ಅದು ಪ್ರೀತಿ ಮಾಡುವಂಥದ್ದು, ಅವರ ಜೊತೆಗೆ ಅನ್ಯೋನ್ಯ ಭಾವದಲ್ಲಿ ಇರಬೇಕು ಅನ್ನುವಂಥದ್ದು ಯಾರೋ ಹೇಳಿಕೊಟ್ಟು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಳಗಿಂದ ಅಂತರ್ಗತವಾಗಿ ಬರತಕ್ಕಂತಹ ಒಂದು ಆ ಪ್ರೀತಿ, ವಾತ್ಸಲ್ಯ, ಮಮಕಾರ ಏನೇನೋ ಕರೀರಿ ನೀವು, ಅದು ಇದ್ದದ್ದು ಚಂದ್ರನಿಗೆ ರೋಹಿಣಿಯ ಮೇಲೆ ಜಾಸ್ತಿ ಇತ್ತು. ಬೇರೆ ಇಪ್ಪತ್ತಾರು ಮಕ್ಕಳು ಹೋಗಿ ದಕ್ಷ ಬ್ರಹ್ಮನಲ್ಲಿ ಒಂದು ದೂರ ನೀಡ್ತಾರೆ, ನಮ್ಮನ್ನು ಅವನು ನೋಡ್ಕೊಳ್ತಾ ಇಲ್ಲ, ಸರಿಯಾಗಿ ನಮ್ಮನ್ನು ಕೇರ್ ಮಾಡೋದಿಲ್ಲ, ನಮಗೆ ಅಷ್ಟಕ್ಕಷ್ಟೇ ಮಾಡ್ತಾನೆ ಅಂತ. ಆಗ ಇವನು ಕರೆದು ಬುದ್ಧಿವಾದ ಹೇಳ್ತಾನೆ ಚಂದ್ರನಿಗೆ, ಯಾರು? ದಕ್ಷ ಬ್ರಹ್ಮ. ನೋಡು, ಅಷ್ಟೂ ಮಕ್ಕಳನ್ನ ನೀನು ಒಂದೇ ರೀತಿಯಾಗಿ ನೋಡ್ಕೊಳ್ಬೇಕು, ನೀನು ಗಂಡನಾಗಿ ಇಪ್ಪತ್ತೇಳು ಹೆಂಡತಿಯರನ್ನು ಅದೇ ರೀತಿಯಾಗಿ ನೋಡ್ಕೋಬೇಕು, ಹಾಗೆ ಹೀಗೆ ಅಂತ ಹೇಳ್ತಾನೆ. ಸರಿ ಅಂತಾನೆ ಬಿಡ್ತಾನೆ. ದಕ್ಷ ಬ್ರಹ್ಮ ಹೇಳಿದ ತಕ್ಷಣ ಪ್ರೀತಿಸೋದಿಕ್ಕಾಗತ್ತಾ? ಯಾರೋ ಹೇಳಿದ್ರು ಅಂತ ಇನ್ನೊಬ್ಬರನ್ನು ಪ್ರೀತಿಸೋದಿಕ್ಕಾಗೋದಿಲ್ಲ. ಅದು ಒಳಗಿಂದ ಬಂದರೆ ಮಾತ್ರ ಆಗತ್ತೆ. ಮತ್ತೆ ಪುನಃ ಇವನು ಮಾಡಿದ್ದು ರೋಹಿಣಿಯನ್ನೇ ಅವನು ಚಂದವಾಗಿ ನೋಡ್ಕೊಳ್ತಾ ಇದ್ದ, ಅತಿಯಾಗಿ ಪ್ರೀತಿಸ್ತಾ ಇದ್ದ. ಆ ಸಂದರ್ಭದಲ್ಲಿ ಪುನಃ ಇವರು ಹೋಗಿ ದೂರನ್ನೇ ಇಡ್ತಾರೆ. ದಕ್ಷನಿಗೆ ಸಿಟ್ಟು ಬರುತ್ತೆ, ನೀನು ಚಂದದ ಪರಾಕಾಷ್ಠೆ ಅನ್ನುವಂಥ ಅಹಂಕಾರ ನಿನಗೆ ತುಂಬಿದೆ, ತಿಂಗಳ ತುಂಬಿದಂತಹ ಒಂದು ಹೊಳಪು ನಿನ್ನಲ್ಲಿ ಇದೆ ಅನ್ನುವಂಥದ್ದು ನಿನಗೆ ಅಹಂಕಾರ ತುಂಬಿದೆ, ಆದ್ರಿಂದ ನೀನು ಕ್ಷಯವಾಗಿ ಹೋಗು, ನಿನ್ನ ವರ್ಚಸ್ಸು ಕ್ಷಯವಾಗಲಿ ಅಂತ ಶಾಪ ಕೊಟ್ಬಿಟ್ಟ. ಈ ಶಾಪದಿಂದ ಚಂದ್ರ ದಿನ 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 ಕ್ಷೀಣವಾಗ್ತಾ ಹೋದ. ಇದಕ್ಕೆ ನಮ್ಮ ಆಯುರ್ವೇದ ಗ್ರಂಥಗಳಲ್ಲೂ ಸಹ ರಾಜಯಕ್ಷ್ಮ ಬಂದಿತ್ತು ಚಂದ್ರನಿಗೆ ಅನ್ನೋದನ್ನ ಗ್ರಂಥ ಬರೆದಿದೆ. ಸೊ ನೀವು ಬೇಕಿದ್ರೆ ಹಾರಿತ ಸಂಹಿತೆ ಅಥವಾ ಚರಕ ಸಂಹಿತೆಗಳಲ್ಲಿ ಹೋಗಿ ನೋಡಿ, ಚಂದ್ರನಿಗೆ ರಾಜಯಕ್ಷ್ಮ, ರಾಜಯಕ್ಷ್ಮ ಅದನ್ನ ಈಗ ನಾವು ಟ್ಯೂಬರ್ಕ್ಯುಲೋಸಿಸ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. ಅವಾಗ ಇಂಗ್ಲೆಂಡೇ ಇರಲಿಲ್ಲ ಬಿಡಿ. ಅಂಥ ಸಂದರ್ಭದಲ್ಲಿ ಈ ರಾಜಯಕ್ಷ್ಮದಿಂದ ಕ್ಷಯನಾದಂತಹ, ಕ್ಷಯರೋಗ ಅಂತಿರಲ್ಲ ಅದೇನೆ, ಕ್ಷಯನಾದಂತಹ ಚಂದ್ರ ಬ್ರಹ್ಮನಲ್ಲಿ ಹೋಗಿ ಕೇಳ್ತಾನೆ. ಆಗ ಬ್ರಹ್ಮ ಹೇಳ್ತಾನೆ, ದಕ್ಷ ಪ್ರಜಾಪತಿ ಋಷಿಗಳ ಶಾಪ ಅದು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಸಾಕ್ಷಾತ್ ಜಗದೀಶನನ್ನ ನೀನು ಕುರಿತು ತಪಸ್ಸನ್ನ ಮಾಡು ಅಂತ ಹೇಳಿದಾಗ ಅವನು ಪ್ರಭಾಸ ತೀರ್ಥದಲ್ಲಿ ಹೋಗಿ ತಪಸ್ಸನ್ನು ಮಾಡ್ತಾನೆ. ಈ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡಿದವನು ಘೋರವಾದಂಥ ತಪಸ್ಸಾಗತ್ತೆ. ಅವನು ಆ ತಪಸ್ಸಿನ ಒಳಗಡೆ ತಲ್ಲೀನವಾದಾಗ ನಿಶೆ ಅನ್ನೋದು ನಶೆಯಲ್ಲಿ ಸೇರಲ್ಪಡ್ತದೆ. ಸೂರ್ಯನ ಪ್ರಖರವಾದಂತಹ ಹಗಲಿನಲ್ಲಿ ಮಾತ್ರ ಈ ಭೂಮಿ ಬಹಳಷ್ಟು ಚೆನ್ನಾಗಿ ಇದ್ದದ್ದು, ರಾತ್ರಿಯಲ್ಲಿ ಚಂದಿರನನ್ನ ಕಳ್ಕೊಂಡಂತಹ ಈ ಭೂಮಿಯಲ್ಲಿ ನೈದಿಲೆಗಳು ಅರಳೋದಿಲ್ಲ, ಹೂ ಗಿಡಗಳು ಹಣ್ಣು ಹೂವನ್ನೆಲ್ಲ ಬಿಡಲಿಕ್ಕೆ ದುರ್ಬಲವಾಗಿ ಹೋಗ್ತವೆ. ಪ್ರಕೃತಿಯಲ್ಲಾದಂತಹ ಈ ಕ್ಷಯಕ್ಕೆ ಈ ಶಿವ ಒಂದು ಸರ್ತಿ ಏನಾಯ್ತು ಇದು ಅಂತ ನೋಡಿ ಆ ಚಂದ್ರನಲ್ಲಿ ಹೋಗಿ ಆ ಅವನ ತಪಸ್ಸನ್ನು ನೋಡ್ತಾನೆ. ಅವನು ಯಾವ ರೀತಿಯಲ್ಲಿ ತಪಸ್ಸು ಮಾಡ್ತಾ ಇದ್ನೋ ಆ ಆ ಒಂದು ಸ್ಥಳದಲ್ಲಿ ಶಿವ ಲಿಂಗರೂಪಿಯಾಗಿ ಪ್ರತ್ಯಕ್ಷ ಆಗ್ತಾನೆ. ಆದರೆ ಭೂಮಿಗೆ ಸ್ಪರ್ಶವಾಗಿರೋದಿಲ್ಲ. ಭೂಮಿಗೆ ಸ್ಪರ್ಶವಾಗವಾದರೆ ಭೂಮಿ ಎಳ್ಕೊಂಡ್ಬಿಡ್ತಾಳೆ, ಭೂಮಿಗೊಂದು ಪವರ್ ಇದೆ. ಸೊ ಹಾಗಾಗಿ ಭೂಮಿಯಿಂದ ಮೇಲ್ ನಿಂತಹ ಶಿವ ಪ್ರತ್ಯಕ್ಷನಾಗಿ ಚಂದ್ರನಿಗೆ ಏನು ಏನು ಬೇಕು ಕೇಳ್ತಾನೆ. ಆವಾಗ ಚಂದ್ರ ಹೇಳ್ತಾನೆ, ನನಗೆ ಕ್ಷಯರೋಗದಿಂದ ನಿವಾರಣೆ ಮಾಡಬೇಕು, ಈ ಶಾಪದಿಂದ ಬಿಡುಗಡೆ ಮಾಡಬೇಕು ಅಂತ. ಆಗಲೂ ಶಿವ ಹೇಳ್ತಾನೆ, ಸಂಪೂರ್ಣವಾಗಿ ಶಾಪದಿಂದ ನಿವಾರಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ಆದರೂ ನಿನಗೊಂದು ವರ ಕೊಡ್ತಾ ಇದ್ದೇನೆ. ಹದಿನೈದು ದಿನಗಳ ಕಾಲ ನೀನು ವೃದ್ಧಿಯಾಗ್ತಾ ಹೋಗಿ ವೃದ್ಧಿ ಚಂದಿರನಾಗಿ ತಿಂಗಳ ಚಂದಿರನಾಗು, ಪೌರ್ಣಿಮವಾಗಿ ಪೂರ್ಣ ಚಂದ್ರನಾಗು. ಆ ಐದು ದಿನಗಳಲ್ಲಿ ಹೊಳೆದು ಈ ಲೋಕಕ್ಕೆ ನೀನು ಕಾಣ್ತಿ. ಆನಂತರ ಮತ್ತೆ ಅವನ ಶಾಪದ, ದಕ್ಷನ ಶಾಪದ ಫಲವಾಗಿ ಪುನಃ ಕ್ಷೀಣವಾಗ್ತಾ ಬರ್ತಿ ಅಂತ ಹೇಳ್ತಾನೆ. ನೋಡಿ ಹೇಗಿದೆ ಅಂತೇಳಿ. ಇದು ಆಯಿತು ಅಂತೇಳಿ ಒಲಿದು ಅವನ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಚಂದ್ರ ಹೇಳ್ತಾನೆ, ನನ್ನ ನೆನಪಿನಲ್ಲಿ ನೀನು ಯಾವತ್ತೂ ಇಲ್ಲಿ ನೆಲೆಗೊಳ್ಳಬೇಕು ಅಂತ. ಅಲ್ಲಿ ಭೂಮಿಯನ್ನ ತಗಲದೇ ಇದ್ದಂತಹ ಶಿವಲಿಂಗ ಆವಿರ್ಭವಿಸ್ತದೆ. ಅದೇ ಸೌರಾಷ್ಟ್ರದ ಸೋಮನಾಥ ಅಂತ. ಸೋಮನಿಗೆ ಒಲಿದಂತಹ ನಾಥನೇ ಸೋಮನಾಥ. ಜ್ಯೋತಿರ್ಲಿಂಗಗಳಲ್ಲಿ ಮೊಟ್ಟ ಮೊದಲ ಜ್ಯೋತಿರ್ಲಿಂಗ ಈ ಸೋಮನಾಥ ಜ್ಯೋತಿರ್ಲಿಂಗ. ನಿಮ್ಗೆ ಇದು ಗೊತ್ತಿದೆ ಅಂತ ಅನ್ಕೋತೀನಿ. ನೋಡಿ, ಇದು ನಮ್ಮ ಪುರಾಣವಾಗಿದ್ದರೂ ಸಹ ಒಂದು ಕಾಲದ ಇತಿಹಾಸ ಈ ಭಾರತದ್ದು. ಪ್ರಾಚೀನವಾದ್ರಿಂದ ಇದನ್ನು ಪುರಾಣ ಅಂತ ಕರಿತೇವೆ. ಸೌರಾಷ್ಟ್ರ ಇರುವಂಥದ್ದೆಲ್ಲಿ? ಗುಜರಾತ್ನಲ್ಲಿ, ನಿಮ್ಮ ಉಡುಪಿಯಲ್ಲ. ಈಗಿರೋ ಉಡುಪಿಗೆ ಆ ಉಡುಪಿ ಅನ್ನುವಂಥ ಹೆಸರು ಆಗ ಇರಲಿಲ್ಲ. ಚಂದ್ರ ತಪಸ್ ಮಾಡುವಂಥ ಕಾಲದಲ್ಲಿ ನಿಮ್ಮ ಈ ಪುರಾಣಗಳೇ ಹೇಳುವಂಥ ರೀತಿಯಲ್ಲಿ ಈ ಸಮುದ್ರ ತೀರವೇ ಇರಲಿಲ್ಲ. ಇದು ಆದಿಕೃತಯುಗದಲ್ಲಿ ನಡೆದಂಥದ್ದು. ಅದಾದ ಮೇಲೆ ತ್ರೇತಾಯುಗ ಬರುತ್ತೆ. ತ್ರೇತಾಯುಗ ಭಾಗದಲ್ಲಿ ಪರಶುರಾಮರು ಬರ್ತಾರೆ. ಪರಶುರಾಮರು ಬಂದಾಗ ನಿಮ್ಗೆ ಗೊತ್ತಿದೆ, ರೇಣುಕಾದೇವಿಯ ತಲೆಯನ್ನು ಕತ್ತರಿಸಿದ ಫಲವಾಗಿ ಅವರ ಪರಶುವಿನಲ್ಲಿ ರೇಣುಕೆಯ ರಕ್ತ ಅಂಟಿರ್ತದೆ. ಆ ರಕ್ತ ಹೋಗುವಲ್ಲಿವರೆಗೆ ಆ ಪರಶುವಿಗೆ ಶಕ್ತಿಯೇ ಇರೋದಿಲ್ಲ. ತಾಯಿ ಎಲ್ಲದಕ್ಕಿಂತಲೂ ದೊಡ್ಡ ಶಕ್ತಿ. ಈ ಜನ್ಮದಲ್ಲಿ ಆತ ಮಹಾನಾರಾಯಣ ಶ್ರೀಮನ್ನಾರಾಯಣನೇ ಪರಶುರಾಮನಾಗಿ ಬಂದಿದ್ರೂ ಕೂಡ ತಾಯಿಯಾದಂಥವಳು ರೇಣುಕಾದೇವಿ. ರೇಣು ಚಕ್ರವರ್ತಿಯ ಮಗಳು. ಹುಟ್ಟಿನಿಂದ ಕ್ಷತ್ರಿಯನಾಗಿ ಬಿಡ್ತಾನೆ ಪರಶುರಾಮ. ರೇಣು ಚಕ್ರವರ್ತಿಯ ಮಗಳು ರೇಣುಕಾ, ರೇಣುಕೆಯ ಮಗಳು ಮಗ ಪರಶುರಾಮ. ಪರಶುರಾಮ ಬ್ರಹ್ಮತ್ವದಲ್ಲಿ ಮಹಾಬ್ರಾಹ್ಮಣನಾಗಿದ್ದಂಥವನು, ಜಮದಗ್ನಿಯ ಮಗನಾಗಿದ್ದಂಥವನು. ಅಲ್ಲಿ ತಾನು ಈ ಅವತಾರವನ್ನು ಮುಗಿಸಿ ಇನ್ನೇನು ಬೇಡ ಅಂತ ಅನ್ನಿಸೋದು ಅವನಿಗೊಂದು ಬಂತು, ನಾನು ನಾರಾಯಣ ಸಾಯುಜ್ಯಕ್ಕೆ ಹೋಗಬೇಕು ಅಂತೇಳಿ. ಆದರೆ ಆಗೋದಿಲ್ಲ. ಯಾಕೆಂತಂದರೆ ಪರಶುರಾಮ ಚಿರಂಜೀವಿ ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ಒಂದು ಯೋಚನೆ ಮಾಡಬೇಕು, ಇಂತಹ ಪರಶುರಾಮ ತಾಯಿಯ ಕಡಿದಂತಹ ಈ ಕೊಡಲಿಯಿಂದ ಮೋಕ್ಷ ಪಡಿಬೇಕು, ಅಂದರೆ ಕೊಡಲಿಗೆ ಮೋಕ್ಷ ಪಡಿಬೇಕು ಅನ್ನುವಂಥ ಒಂದು ಇಂಗಿತವನ್ನು ಪಡೆದು ಅವನು ಎಲ್ಲ ತೀರ್ಥಗಳಲ್ಲಿ ಹೋಗಿ ತೊಳಿತಾನೆ, ಎಲ್ಲೂ ತೊಳೆಯೋದಿಲ್ಲ. ಗಂಗಾ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಎಲ್ಲ ಕಡೆ ಸುತ್ತಾಡಿ ತಿರುಗಾಡಿ ಎಲ್ಲೂ ತೊಳೆಯೋದಿಲ್ಲ. ಇದೇ ಎಳ್ಳು ಅಮಾವಾಸ್ಯೆಯ ದಿವಸ ಈ ಸಹ್ಯಾದ್ರಿ ಪರ್ವತದ ಒಂದು ತುಂಗಾ ನದಿಯ ತೀರದಲ್ಲಿ ಬಂಡೆ ಮೇಲೆ ಮಲಗಿದಂಥ ಸಂದರ್ಭದಲ್ಲಿ ಆ ಕೊಡಲಿ ಜಾರಿ ತುಂಗೆಯಲ್ಲಿ ಬಿದ್ದು ಹೋಗುತ್ತೆ. ಕೊಡಲಿಯನ್ನು ಎತ್ತಿ ನೋಡ್ತಾನೆ, ಕಲೆ ಹೋಗಿರತ್ತೆ. ಇದು ನಿಜವಾದ ಒಂದು ಹಳ್ಳಿ, ತೀರ್ಥವೇ ಇದ್ದಂಥ ಹಳ್ಳಿ. ಆದ್ದರಿಂದ ಇದಕ್ಕೆ ತೀರ್ಥ ಹಳ್ಳಿ ಅಂತ ಹೆಸರಿಟ್ಟು ಆ ಶಿವನನ್ನ ಧ್ಯಾನ ಮಾಡಿ ಶಿವನನ್ನ ಒಂದು ಪ್ರತಿಷ್ಠೆ ಮಾಡ್ತಾನೆ. ಅದಕ್ಕೆ ಇವತ್ತಿಗೂ ರಾಮೇಶ್ವರ ಅಂತ ಹೆಸರು ತೀರ್ಥಹಳ್ಳಿನಲ್ಲಿದೆ, ನೋಡ್ಕೊಂಬನ್ನಿ. ಇದು ಆ ಪರಶುರಾಮರು ಮೊಟ್ಟ ಮೊದಲು ಸ್ಥಾಪನೆ ಮಾಡಿದಂತಹ ಈ ಸಹ್ಯಾದ್ರಿ ಪರ್ವತದಲ್ಲಿರುವ ಶಿವ, ಅದು ರಾಮೇಶ್ವರ. ಇದಾದ ನಂತರ ಈ ಸಹ್ಯಾದ್ರಿ ಪರ್ವತದ ಎತ್ತರದಲ್ಲಿ ನಿಂತು ತಾನು ತನ್ನ ಕ್ಷೇತ್ರವನ್ನು ನಿರ್ಮಾಣ ಮಾಡ್ತೀನಿ. ಯಾಕೆ? ಈ ಭೂಮಿನೆಲ್ಲ ಕಶ್ಯಪ ಬ್ರಹ್ಮನಿಗೆ ದಾನ ಮಾಡಿ ಆಗಿದೆ ಅವನು. ಈ ಭೂಮಿಗೆ ಕಾಶ್ಯಪಿ ಅಂತ ಹೆಸರು ಬಂದಿದೆ. ಹಾಗಿರುವಾಗ ಈ ಭೂಮಿ ಪರಶುರಾಮರಿಗೆ ಸಂಬಂಧವಿಲ್ಲ. ಪರಶುರಾಮರಿಗಾಗಿ ಒಂದು ಭೂಮಿ ಬೇಕು. ಹಾಗಾಗಿ ಸಮುದ್ರರಾಜನ್ನ ಬೇಡ್ತಾನೆ, ನಾನು ಕೊಡಲಿಯನ್ನು ಎಲ್ಲಿವರೆಗೆ ಎಸಿತೇನೋ ಅಲ್ಲಿವರೆಗೆ ನೀನು ಭೂಮಿಯನ್ನು ಬಿಟ್ಕೊಡ್ಬೇಕು ಅಂತೇಳಿ. ಇದೆಲ್ಲ ನಿಮ್ಗೆ ಗೊತ್ತಿರುವಂಥ ಕತೆ. ಅಲ್ಲಿಂದ ಬೆಟ್ಟದಿಂದ ಕೆಳಗೆ ಸಮುದ್ರ ಇದ್ದಂಥ ಜಾಗಕ್ಕೆ ಎಸ್ತದ್ದು ಅದು ಎಲ್ಲಿವರೆಗೆ ಬಂತು ಅನ್ನುವಂಥದ್ದನ್ನು ಇಲ್ಲಿ ನಿಮಗೆ ವಿವರಣ ವಿವರಣೆಯನ್ನು ನಾನು ಕೊಡ್ತಾ ಇದ್ದೇನೆ ನೋಡಿ. ಪರಶುರಾಮನು ಪಶ್ಚಿಮ ಸಮುದ್ರದಿಂದ ಸೆಳಕೊಂಡುದೆಂಬ ಈ ಆ ತೀರ ಭೂಮಿಯನ್ನು ಪ್ರಪಂಚ ಹೃದಯ ಎಂಬ ಸಂಸ್ಕೃತ ಗ್ರಂಥದಲ್ಲಿ ಸಪ್ತಕೊಂಕಣ ಎಂದಿದೆ ಅನ್ನುವಂಥ ಗ್ರಂಥದ ನಿಮಗೆ ಆಧಾರವನ್ನು ಕೊಡ್ತಾ ಇದ್ದೇನೆ. ಅದರೊಳಗಡೆ ಸಹ್ಯಪಾದೇ ಪರಶುರಾಮ ಭೂಮಿ ಸಾ ಸಪ್ತ ಕೊಂಕಣಾಖ್ಯ ಕೂಪಕ ಕೇರಳ ಮೂಷಿಕ ಆಲುಪ ಪಶು ಕೊಂಕಣ ಪರಕೊಂಕಣ ಭೇದೇನ ದಕ್ಷಿಣೋತ್ತರಾಯ ಮೇನಚ ವ್ಯವಸ್ಥಿತ ಅಂತ ಬರೆದ್ರು. ಇದನ್ನ ನೀವು ನೋಡಬೇಕು. ಗೋವಿಂದ ಪೈಗಳು ತೆಂಕನಾಡು ಎಂಬ ಗ್ರಂಥದಲ್ಲಿ ನಿಮ್ಗೆ ಗೊತ್ತಿದೆ, ರಾಷ್ಟ್ರಕವಿ ಗೋವಿಂದ ಪೈಗಳು ತುಳುನಾಡು ಪೂರ್ವ ಸ್ಮೃತಿ ಅನ್ನುವಂಥ ವಿಚಾರಕ್ಕೆ ಒಂದು ಲೇಖನ ಬರೀತಾರೆ. ಅದರೊಳಗೂ ಸಹ ಇದರ ಉಲ್ಲೇಖವನ್ನು ಬರೀತಾರೆ. ನೀವು ನೋಡಿ, ಪರಶುರಾಮ ಕ್ಷೇತ್ರವಾದಂಥ ಏಳು ಈ ಕ್ಷೇತ್ರಗಳು ಯಾವುದು ಅಂತಂದರೆ ಕೂಪಕ, ಕೇರಳ, ಮೂಷಿಕ, ಆಲುವ, ಪಶು, ಕೊಂಕಣ, ಪರಕೊಂಕಣ ಅನ್ನುವಂಥದ್ದನ್ನು ಕರೀತಾರೆ. ಇದಿಷ್ಟು ಭಾಗ ಸಮುದ್ರ ಹಿಂದೆ ಸರಿಯಿತು ಅನ್ನುವಂಥದ್ದನ್ನು ಕಾಣ್ತೇವೆ. ಯಾವುದಿದು ಕೂಪಕ, ಕೇರಳ, ಮೂಷಿಕ ಅಂದರೆ ಇವು ಮೂರೂ ಸಹ ಕೇರಳದ್ದು.
ಈಗಿನ ತಿರುವಂಕೂರು, ತ್ರಿವೇಂದ್ರಂ ಅಂತ ಕರಿತೀವಲ್ಲ, ತಿರುವಂಕೂರು, ಕೊಚ್ಚಿ ಮತ್ತು ಮಲಬಾರ್ ಜಿಲ್ಲೆಗಳನ್ನು ಇದು ಅನ್ವಯಿಸುತ್ತೆ. ಆ ನಂತರ ಬರ್ತಕ್ಕಂಥದ್ದೇ ನಾಲ್ಕನೆಯದು ಆಲುವ ಅಂತ. ಆಲುವ ಅನ್ನುವಂಥದ್ದು ನೀವು ಉಲ್ಲೇಖವನ್ನು ಪಡಿಬೇಕು, ಅದನ್ನ ನೋಟ್ ಮಾಡ್ಕೊಳ್ಳಿ. ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇನೆಂದರೆ ಚಾಲುಕ್ಯ ಮಂಗಲೇಶನ ಕ್ರಿಸ್ತಶಕ ಆರುನೂರ ಎರಡರ ಮಹಾಕೂಟದ ಸ್ತಂಭ ಲೇಖನದಲ್ಲಿ ಇದರ ಉಲ್ಲೇಖ ಇದೆ, ಇತಿಹಾಸದಲ್ಲಿ ಇವತ್ತಿಗೂ ಇರುವಂಥದ್ದು. ಇದು ಆಲುವ ಅಂತಂದರೆ ಏನರ್ಥ ಅಂದರೆ, ಆಲುಕ ಅಂದರೆ ಸರ್ಪರಾಜ, ಅಲ್ಲಿದ್ದಂಥದ್ದು ಆಲುಕ ದೇಶ, ಆಳ್ವಕೇಡ ಅನ್ನುವಂಥದ್ದು. ಇಲ್ಲಿ ತೊಲೇಮಿಯಾ ಅಂತನ್ನುವಂಥವನೊಬ್ಬ ಗ್ರೀಕ್ನ ಭೌಗೋಳಿಕ ಶಾಸ್ತ್ರಜ್ಞ. ಈ ಜಿಯೋಗ್ರಫಿ ಅನ್ನೋದು ಬಹಳ ಆಗಿನ ಕಾಲದಲ್ಲಿ ಎರಡು ಸಾವಿರ ವರ್ಷದ ಹಿಂದೆ ಅವನು ಬರೆದಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ. ಅವನು ಇದನ್ನು ಆಳ್ವಕೇಡ ಇತ್ತು ಅಂತ ಕರೀತಾನೆ. ಅಂದರೆ ಈ ಆಳುವರು ಅಂತ, ಆಲುಪರು ಅಂತ. ಇದಕ್ಕೆ ಏನು ಬರೀತಾರೆ ನೋಡಿ ಇಲ್ಲಿ,
ಶೇಷೋ ನಾಗಾಧಿಪೋ ಅನಂತೋ ದ್ವಿಸಹಸ್ರ.
ಆಲುಕಃ. ಆಲುಕಃ ಅನ್ನುವಂಥದ್ದು ಆ ಆಳುಪ ಅಂತ ಆಯಿತು. ಅನಂತನನ್ನ ಇವರು ನಾಗನನ್ನು ಬಿಟ್ಟು ಯಾವುದನ್ನು ಮಾಡಿದವರಲ್ಲ. ಈ ಶಾಸನಗಳಲ್ಲೂ ಸಮೇತ ಎಂಟರ ರೀತಿ, ಎಂಟು ಬರೆದ್ರೆ ಹೇಗೆ ಅಡ್ಡ ಬೀಳುತ್ತೆ ಆ ಥರದ್ದು ಬರೆದು ನಾಗನನ್ನ ಮಾಡಿ ನಾಗನ ಹೆಡೆಗಳನ್ನು ಮಾಡಿರ್ತಕ್ಕಂಥದ್ದು. ಈ ಅಳುಪರೆ ಈ ಬಾರ್ಕೂರಿನ ಅರಸರಾಗಿದ್ದರು ಅನ್ನುವಂಥದ್ದು ನೀವು ಕೇಳಿದಿರಿ. ಸಾವಿರದ ನಾನೂರು ಸುಮಾರು ತನಕ ಹದಿನೈದನೇ ಶತಮಾನದವರೆಗೂ ಇವರು ಆಳಿದ್ರು ತುಳುನಾಡನ್ನು ಅಂತ ಕೇಳಿದ್ವಿ. ಇವರು ಎಲ್ಲಿ ಹೋದರೂ ಸಹ ನಾಗನನ್ನೇ ಹೆಡೆಯನ್ನು ತೋರಿಸಿದವರು. ಇವತ್ತು ನೀವು ದೈವಗಳನ್ನು ಪಂಜುರ್ಲಿ ಇರಲಿ, ಜಾರಂದಾಯ ಇರಲಿ, ಮಾರಂದಾಯ ಇರಲಿ, ಮಗರಂದಾಯ ಇರಲಿ, ಯಾವ ದೈವ ಜುಮಾದಿಯೇ ಇರಲಿ, ನಿಮ್ಮ ಕಿರೀಟಗಳಲ್ಲಿ ನಾಗನ ಹೆಡೆಯನ್ನು ತಂದವರೇ ಈ ಅಲುಪರು. ಈ ಅಲೂಪ ಅನ್ನುವಂಥದ್ದು ಈ ನಾಗವಂಶದ ಹೆಸರು. ಇವರು ಏನು ಮಾಡ್ತಾರೆ ನೋಡಿ, ಆ ಅನಂತನನ್ನು ಆರಾಧನೆ ಮಾಡಲಿಕ್ಕೋಸ್ಕರ ಶಿವನ ಜೊತೆನಲ್ಲಿ ಇಟ್ಟು ಅನಂತೇಶ್ವರ ಅನ್ನುವಂಥ ಶಿವನನ್ನು ಸ್ಥಾಪನೆ ಮಾಡ್ತಾರೆ. ಈ ಅನಂತೇಶ್ವರ ಶಿವ ಪ್ರಾಚೀನ ದೇವಸ್ಥಾನ, ಭೃಗುವಾಸ್ತುವಿನಲ್ಲಿ ಮಾಡಲ್ಪಟ್ಟಿರ್ತಕ್ಕಂತಹ ದೇವಸ್ಥಾನ. ಕೇವಲ ಕೇರಳ, ದಕ್ಷಿಣ ಕನ್ನಡ ಇದೆ, ಸಪ್ತ ಏನು ಹೇಳಿದ್ವಲ್ಲ ಸಪ್ತ ದೇಶಗಳು ಪರಶುರಾಮರದ್ದು, ಇಲ್ಲಿ ಮಾತ್ರ ಈ ಭೃಗುವಾಸ್ತುವನ್ನು ನೀವು ನೋಡಲಿಕ್ಕೆ ಸಾಧ್ಯತೆ ಇದೆ. ಪರಶುರಾಮರ ಕ್ಷೇತ್ರದಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯತೆ ಇದೆ. ಇದು ಒಂದು. ಇನ್ನೊಂದು ಭಾಗ, ಯಾವಾಗ ಈ ಅಳುಪರು ಆಳ್ಲಿಕ್ಕೆ ಶುರು ಮಾಡಿದ್ರು ಅಲ್ಲಿಂದ ನೀವು ನೋಡುವಾಗ ಇವರು ಆ ಅಳಿಯಕಟ್ಟನ್ನು ಘೋಷಣೆ ಮಾಡ್ತಾರೆ.
ಅಳಿಯಕಟ್ಟನ್ನು ಘೋಷಣೆ ಮಾಡಿದಾಗ ಮೊಟ್ಟ ಮೊದಲು ಈ ರಾಜರು ಹೇಳಿದಂಥ ಅಳಿಯಕಟ್ಟನ್ನು ಸ್ವೀಕಾರ ಮಾಡಿದವರು ಮೊಗವೀರರು ಅಂತೆ. ಆ ನಂತರ ಬಿಲ್ಲವರು, ಆ ನಂತರ ಕುಂಬಾರರು, ಹೀಗೆ ಸುಮಾರು ಜನ ಎಲ್ಲ ಅವರವರು ಬಂದು ಸೇರ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಈ ಅನಂತನಾಗದಿಂದ ನಾಗರು ವಂಶವನ್ನು ಪರಶುರಾಮರು ಬ್ರಾಹ್ಮಣರನ್ನ ನಾಗರನ್ನ ಈ ಪರಶುರಾಮ ಕ್ಷೇತ್ರಕ್ಕೆ ತಂದರು ಅಂತ. ಆಗಾಗಲೇ ಅದರೊಳಗೆ ಒಂದಿಷ್ಟು ಜನ ಆದಿಜೀವಿಗಳು, ಪರಿಶಿಷ್ಟದರು ಅಲ್ಲೆಲ್ಲ ಬಂದು ವಾಸ ಮಾಡಲಿಕ್ಕೆ ಶುರು ಮಾಡಿ ಆಗಿತ್ತು. ಅವರ ರಕ್ಷಣೆಗೋಸ್ಕರ ಇವರನ್ನ ತಂದರು ಅನ್ನುವಂಥದ್ದು ಇತಿಹಾಸ ಹೇಳುತ್ತೆ. ಈ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಬ್ರಾಹ್ಮಣರು ಅಳಿಯಕಟ್ಟನ್ನು ಒಪ್ಪೋದಿಲ್ಲ. ಒಪ್ಪದೇ ಇದ್ದಾಗ ಇವರಿಷ್ಟೂ ಜನ ಬ್ರಾಹ್ಮಣರಿಗೆ ಈ ಅನಂತೇಶ್ವರನ ಸನ್ನಿಧಾನದ ಸುತ್ತ ಅವರಿಗೆ ಉಳ್ಕೊಳ್ಳಿಕ್ಕೆ ಹೇಳಿ ದೇವಸ್ಥಾನಗಳಿಂದ ಇವರನ್ನು ಬಿಡಿಸಿದ್ರು. ಹಾಗಾಗಿ ದೇವಸ್ಥಾನಕ್ಕೆ ಯಾರು ಬೇಕಾಯಿತು ಅನ್ನೋದನ್ನ ಪಡಿಯಾಡಿ ಯವರು ಬರೆದಿರ್ತಕ್ಕಂಥದ್ದು ಶ್ರೀ ನಾರಾಯಣ ಕಿಲ್ಲೆ, ಸತ್ಯಮಿತ್ರ ಬಂಗೇರ, ಬಡಕಬೈಲು ಪರಮೇಶ್ವರಯ್ಯ, ಮಟ್ಟಾರು ವಿಠ್ಠಲ ಹೆಗಡೆ, ಆಮೇಲೆ ಎನ್ ಎ ಶೀನಪ್ಪ ಹೆಗಡೆ, ಇವರೆಲ್ಲರೂ ಸೇರಿ ಆ ಸಂದರ್ಭದಲ್ಲಿ ಯಾವಾಗ ಎಲ್ಲ ಬ್ರಾಹ್ಮಣರನ್ನ ಅನಂತೇಶ್ವರ ದೇವರ ಸನ್ನಿಧಾನದಲ್ಲಿ ಅವರನ್ನೆಲ್ಲ ಕಳಿಸಿ ಅಲ್ಲಿ ವಾಸಕ್ಕೆ ಬಿಟ್ಟು ಆ ನಂತರ ಇಲ್ಲಿ ಮಾಡಿದಂಥ ಹೊಸ ದೇವಸ್ಥಾನಗಳಿಗೆ ಈ ಅಳುಪರು ನದಿಯ ತೀರದಿಂದ ಎಂಟು ಕುಲದವರನ್ನು ತರ್ತಾರಂತೆ. ನಾಯಕ, ಕಿಣಿ, ಪೈ, ಪ್ರಭು, ಭಕ್ತ, ಬಾಳಿಗ, ಶಾನಭಾಗ ಮತ್ತು ಭಂಡಾರಿ ಎನ್ನುವಂಥದ್ದು. ಭಂಡಾರಿ ಈ ಎಂಟು ಕುಲಗಳನ್ನು ತಂದರು ಅಂತ ಅನ್ಸುತ್ತೆ. ನೋಡಿ, ನನಗೆ ಅನ್ನಿಸ್ತಾ ಇತ್ತು, ನಮ್ಮ ಭಾಗದ ಕೊಂಕಣಿಯವರ ಜೀವನ ಶೈಲಿಯೇ ಬೇರೆ, ಅಷ್ಟು ಬಿಟ್ಟು ಮತ್ತು ಉಳಿದ ಎಲ್ಲ ಕೊಂಕಣಿಯವರು ನೀವು ಉತ್ತರ ಕನ್ನಡದಿಂದ ಹಿಡಿದು ಗೋವಾದ ತನಕ ಬಹುತೇಕರು ಎಲ್ಲರೂ ಸಹ ಮೀನನ್ನು ತಿನ್ನುವಂಥ ಒಂದು ಅಭ್ಯಾಸ ಇರ್ತದೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಅವರು ಹೆಚ್ಚು ಕಮ್ಮಿ ಬ್ರಾಹ್ಮಣರೇ ಸರಿಸಮಾನವಾಗಿ ಅದೇ ಥರದಲ್ಲಿ ಅವರ ಶಿಷ್ಟಾಚಾರ ಇದೆ. ಯಾಕಿದು ಅಂತಂದಾಗ ಇಲ್ಲಿ ಅದಕ್ಕೆ ಆಧಾರ ಸಿಗುತ್ತೆ. ಸರಿ, ಆಮೇಲೆ ಅನಂತೇಶ್ವರ ಸನ್ನಿಧಾನ ಸುತ್ತಮುತ್ತ ಇದ್ದಂತಹ ಬ್ರಾಹ್ಮಣರು ಅವರು ಅದಕ್ಕೆ ಏನಂತ ಕರ್ಕೊಂಡ್ರು ಅಂದರೆ ಈ ಶಿವನಹಳ್ಳಿ ಅಂತ ಕರೀತಾರೆ. ಶಿವನಹಳ್ಳಿ ಅಂತ, ಶಿವನ ಊರಾದ್ರಿಂದ ಶಿವನಹಳ್ಳಿ ಅಂತ. ಅದಕ್ಕೆ ಅಲ್ಲಿದ್ದಂಥವರು ಶಿವಳ್ಳಿ ಬ್ರಾಹ್ಮಣರು ಅಂತ ನಂತರ ಕರೆಯಲ್ಪಡ್ತಾರೆ. ಶಂಕರಾಚಾರ್ಯರು ಬಂದ ಮೇಲೆ ನಮ್ಮ ಈ ಅಳುಪ ಅರಸರನ್ನ ಅವರು ಬಹಳ ವಿಚಾರವಾದ ರೀತಿಯಲ್ಲಿ ಅವರೆಲ್ಲರೂ ತಿಳಿ ಹೇಳಿ ಎಲ್ಲ ದೇವಸ್ಥಾನಗಳಿಗೆ ಪುನಃ ಈ ಬ್ರಾಹ್ಮಣರಿಗೆ ಸ್ಥಾನಮಾನವನ್ನು ಕರುಣಿಸಿದ್ರು ಅಂತ ಹೇಳ್ತಾರೆ. ಆಗ ಅವರ ಶಿಷ್ಟಾಚಾರಗಳು ಹೀಗೇ ಇರಬೇಕು, ಹೀಗೆ ಶಿಖೆ ಬಿಡಬೇಕು, ಈ ರೀತಿಯಾಗಿಯೇ ಆ ಆರಾಧನೆಗಳನ್ನು ಮಾಡ್ಕೊಂಡು ಬರಬೇಕು ಅನ್ನೋದನ್ನು ಸಹ ಇದರೊಳಗೆ ಬರೆದಿದ್ದಾರೆ. ಆ ಅಂದರೆ ನೋಡಿ, ಋಷಿಯಾಜ್ಞೆಯಂತೆ ಶಂಕರಾಚಾರ್ಯರ ನಿಬಂಧನೆಗೊಳಗಾಗಿ ದೇವಾಲಯಗಳನ್ನು ನಿರ್ಮಿಸಿ ಅಲ್ಲಲ್ಲಿ ಪೂಜಾ ವಿನಿಯೋಗಗಳನ್ನು ಈ ಬ್ರಾಹ್ಮಣರಿಗೆ ಕೊಟ್ಟು ಅವರನ್ನು ಗುರುಮರ್ಯಾದೆಯಿಂದ ಕಾಣುವಂತೆ ಆಜ್ಞೆಯಿತ್ತರು. ನೋಡಿ, ಇದು ಹಿಂಗಿದೆ ಅಂತೇಳಿ. ಇದು ಗ್ರಂಥಗಳನ್ನು ನೀವು ಹುಡುಕಬೇಕು, ಅಧ್ಯಯನ ಮಾಡಬೇಕು, ಆಗ ಎಲ್ಲವೂ ಸಿಗ್ತದೆ. ಆದರೆ ಸುಮಾರಷ್ಟು ನಾವು ಅಧ್ಯಯನ ಮಾಡದೇನೆ ನಮ್ಮ ತಲೆಯಲ್ಲಿ ವಾಟ್ಸಪ್ ಯೂನಿವರ್ಸಿಟಿಲಿ ಇದ್ದಂಥವ್ರು ಸುಮ್ಮನೆ ಯಾವ್ದ್ಯಾವುದೋ ತಿಳ್ಕೊಂಬಿಟ್ಟು ಒಂದಿಷ್ಟು ಕಮೆಂಟ್ ಬರೆಯೋದಲ್ಲ. ನೋಡಿ, ಅನಂತೇಶ್ವರ ಸನ್ನಿಧಾನ ಮತ್ತು ಬಾರ್ಕೂರಿನ ಅರಸರು ಮಾಡಿದಂಥ ಒಂದು ಸನ್ನಿಧಾನ ಅಂದರೆ ಎರಡು ಶಿವನ ಸನ್ನಿಧಾನ, ಒಂದು ಸೋಮೇಶ್ವರ ಸನ್ನಿಧಾನ, ಮತ್ತೊಂದು ಆ ಪಂಚಲಿಂಗೇಶ್ವರ. ಪಂಚಲಿಂಗೇಶ್ವರ ಯಾಕೆ ಮಾಡಿದ್ರು ಅಂದ್ರೆ ಮಾರ್ಕಂಡೇಯ ಮುನಿಗಳು ಅಲ್ಲಿ ತಪಸ್ಸನ್ನು ಆಚರಿಸಿ ಶಿವನನ್ನು ಆರಾಧಿಸಿದ್ರು ಅನ್ನುವ ಕಾರಣಕ್ಕೆ ಅಲ್ಲಿಯ ಸನ್ನಿಧಾನ. ನೀವು ಹೋಗ್ಬಿಟ್ಟು ಹೋಗಿ ನೋಡ್ಕೊ ಬನ್ನಿ, ಈ ಮೂರೂ ಸನ್ನಿಧಾನಗಳು ಒಂದೇ ರೀತಿಯ ವಾಸ್ತುವಿನಲ್ಲಿರುವಂಥದ್ದು. ಅನಂತೇಶ್ವರ, ಸೋಮೇಶ್ವರ ಮತ್ತು ಬಾರ್ಕೂರಿನ ಪಂಚಲಿಂಗೇಶ್ವರ. ಆಮೇಲೆ ಇಷ್ಟೇ ಪ್ರಾಚೀನವಾದ್ದು ನರಸಿಂಹ ದೇವಸ್ಥಾನ ಸಾಲಿಗ್ರಾಮ. ಈ ಇದಿಷ್ಟು ನೀವು ಅಧ್ಯಯನದಲ್ಲಿ ಕಂಡುಕೊಳ್ಬಹುದು, ನೀವು ಸಹ ತಿಳ್ಕೊಳ್ಳಿ. ಆದರೆ ಆಗ ಒಂದು ಸ್ವಲ್ಪ ಬಳಕೆನಲ್ಲಿದ್ದಂಥ ಊರು ಉದ್ಯಾವರ, ಉದಯಪುರ ಅಂತ ಕರೆಯಲ್ಪಡ್ತಾ ಇತ್ತು. ಈ ಉಡುಪಿ ಅಂತದ್ದು ಅವಾಗ ಪ್ರಚಲಿತದಲ್ಲಿರಲಿಲ್ಲ. ಯಾವಾಗ ಈ ಅಳುಪರು ಅನಂತೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು, ಅನಂತ ಅನ್ನುವಂಥ ಅನಂತನನ್ನು ಹಾಗೆ ಶಿವನನ್ನು ಇಟ್ಟು ಕರೆದರು. ಈ ಊರಿಗೆ ನಾಗವಂಶೀಯರಾದಂಥ ಈ ಅಳುಪರು ತನ್ನ ರಾಜಮಾತೆ, ತನ್ನ ಕುಲದ ಮಾತೆಯಾದಂಥ ಉಲೂಪಿಯ ಹೆಸರನ್ನ ಇಟ್ಟರು. ಈ ಉಲೂಪಿಯನ್ನ ಹೆಸರನ್ನ ನೀವು ಸಹ ಕೇಳಿದಿರಿ. ನೋಡಿ, ಈ ಅಳುಪರು ಅಲುಕರು ಅಂತಲೂ ಕರೆದ್ರು, ಅಲೂಪರು ಅಂತ ಕರೆದು ಕರ್ಸ್ಕೊಂಡ್ರು. ಇವರೇ ಉಲೂಪಿಯ ಹೆಸರಿಟ್ರು. ಉಲೂಪಿ ನಿಮಗೆ ಗೊತ್ತಿದೆ. ಆನಂತರ ಅರ್ಜುನನ ಹೆಂಡತಿಯಾಗಿಯೂ ಕೂಡ ಈಕೆ ಆ ಇದ್ದದ್ದು ನಿಮಗೆ ಅನುಭವಕ್ಕೆ ಗೊತ್ತು, ಓದಿದಿರಿ ಮಹಾಭಾರತದಲ್ಲಿ. ಇದೇ ಉಲೂಪಿಯ ಹೆಸರು ಇವತ್ತು ಉಡುಪಿ ಅಂತಾಯಿತು. ಇದು ಸುಮಾರು ಒಂದು ಸಾವಿರ ವರ್ಷಗಳ ನಂತರ ಈ ಉಡುಪಿಗೆ ಸ್ಥಾನಮಾನವನ್ನು ಬಂದದ್ದು, ಇನ್ನಷ್ಟು ಹೆಚ್ಚು ಪ್ರಚಾರಕ್ಕೆ ಬಂದದ್ದು. ಅವತಾರ ಪುರುಷ ಉಡುಪಿಯಲ್ಲಿ ಅವತರಿಸಿದ್ದು ಯಾರು? ಮಧ್ವಾಚಾರ್ಯರು. ಅವರು ಬಂದ ಮೇಲೆ ಸಾಧ್ಯವಾದಷ್ಟು ವೈಷ್ಣವ ಸಂಪ್ರದಾಯ ಉತ್ಕೃಷ್ಟತೆಗೆ ಬಂತು. ಅಲ್ಲಿಯವರೆಗೆ ಶೈವರೇ ಇದ್ದಂತಹ ಈ ತುಳುನಾಡಿನಲ್ಲಿ ಶೈವರಾಗಿದ್ದಂತಹ ಬ್ರಾಹ್ಮಣರು ಕೂಡ ಇವರ ಒಂದು ಫಿಲಾಸಫಿಗೆ ಆ ಮನಸೋತು ಎಷ್ಟೋ ಜನ ವೈಷ್ಣವರಾದರು. ಕಡೆಗೆ ಮಧ್ವ ವಿಜಯ ಅನ್ನುವಂಥ ಗ್ರಂಥದ ಒಂದು ಪರಿಣಾಮಗಳಿಂದಾಗಿ ಬಹಳಷ್ಟು ಜನ ಮಾಧ್ವರಾದರು, ಮಧ್ವಾಚಾರ್ಯರನ್ನ ಅನುಸರಿಸಿ ಮಾಧ್ವರಾದರು. ಈ ಸಂದರ್ಭದಲ್ಲೇ ಬೇರೆ ಜಾತಿಯವರು ಸಹ, ಏನು ಆಗ ಎಂಟು ಕುಲದವರು ಬಂದಿದ್ರಲ್ಲ ಈ ಕೊಂಕಣ ದೇಶದಿಂದ, ಅವರೂ ಕೂಡ ಈ ವೈಷ್ಣವ ವೈಷ್ಣವತ್ವವನ್ನು ಸ್ವೀಕಾರ ಮಾಡಿದ್ರು ಅನ್ನುವಂಥದ್ದನ್ನು ಇತಿಹಾಸ ಹೇಳುತ್ತೆ. ಆ ನಂತರ ವೆಂಕಟರಮಣನನ್ನ ಅವರು ಆರಾಧಿಸ್ಕೊಂಡು ಬಂದರು. ಬಹುತೇಕರು ಈ ಅದರೊಳಗೂ ಹೆಚ್ಚಿಗೆ ಈ ಮಧ್ವಾಚಾರ್ಯರನ್ನ ಓಲೈಸಿದಂಥವರು ಮೊಗವೀರ ಸಮು ಸಮುದಾಯವೂ ಸಹ ಈ ಇವರನ್ನ ಬಹಳಷ್ಟು ಫಾಲೋ ಮಾಡ್ತಾರೆ. ಹೀಗೆ ಆನಂತರ ಅಷ್ಟಮಠಗಳಿಗೋಸ್ಕರವಾಗಿ, ಅಷ್ಟಮಠಗಳು ಅಂತ ಅವಾಗಿರಲಿಲ್ಲ, ಎಂಟು ಶಿಷ್ಯರಿಗೆ ತಾನು ಆ ಅಸ್ತಿತ್ವವನ್ನು ಕಂಡು ಕೃಷ್ಣನನ್ನು ಆರಾಧನೆ ಮಾಡಲಿಕ್ಕೆ ಒಂದು ರೂಪುರೇಷೆಗಳನ್ನು ಮಾಡಿಕೊಟ್ಟಂತಹ ಈ ಕಾಲದಲ್ಲಿ ಆವಾಗ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಹದಿನಾರು ಎಕರೆ ಭೂಮಿಯನ್ನ ಈ ಬಾರ್ಕೂರಿನ ಅರಸರು ಈ ಮಧ್ವಾಚಾರ್ಯರಿಗೆ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಇವರು ಎಂಟು ಮಠಗಳನ್ನು ಮಾಡಿ ಎಂಟು ಶಿಷ್ಯರನ್ನು ನೇಮಿಸಿ ಕೃಷ್ಣನ ಆರಾಧನೆಯ ಪದ್ಧತಿಯನ್ನು ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ಸುಮಾರಷ್ಟು ಪುಸ್ತಕಗಳ ಒಂದು ಅಧ್ಯಯನಕ್ಕೆ ಗುರುರಾಜ ಭಟ್ರು ಬಹಳ ಚೆನ್ನಾಗಿ ಅಧ್ಯಯನ ಮಾಡಿದಂಥ ಗ್ರಂಥಗಳನ್ನು ಬರೆದಿದ್ದಾರೆ. ತುಳುನಾಡು ಅನ್ನುವಂಥದ್ದು ನೀವು ಅದನ್ನು ಓದಿ, ಪಾದೂರು ಗುರುರಾಜ ಭಟ್ರು. ಅದಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯ ಚರಿತ್ರೆ ಭೂತಾಳ ಪಾಂಡ್ಯರಾಯನ ಅಳಿಯಕಟ್ಟು, ಇದು ಬಿ ಸಿ ಪರಮೇಶ್ವರಯ್ಯನವರು ಪರಿಶೋಧಿಸಲ್ಪಟ್ಟಿರ್ತಕ್ಕಂಥದ್ದು. ಅದನ್ನು ಬರೆದದ್ದು ಶೀನಪ್ಪ ಹೆಗಡೆ ಅವರು. ದಕ್ಷಿಣ ಕನ್ನಡ ಇತಿಹಾಸ ಕೇಶವ ಕೃಷ್ಣ ಕುಡುವ ಕಾರ್ಕಳ ಇವರು ಬರೆದಿರ್ತಕ್ಕಂಥದ್ದು. ಆಮೇಲೆ ಆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ ಎಂ ಗಣಪತಿರಾವ್ ಐಗಳ ಇವರು ಬರೆದಿರ್ತಕ್ಕಂಥದ್ದು. ನಿಮ್ಗೆ ಗೊತ್ತಿದೆ, ರಾಷ್ಟ್ರಕವಿ ಎಂ ಗೋವಿಂದಪ್ಪಯ್ಯವರ ಸಂಪಾದಕತ್ವದಲ್ಲಿ ಬಂದಿರತಕ್ಕಂಥ ತುಳುನಾಡ ಹಿಸ್ಟ್ರಿ ಅನ್ನುವಂಥದ್ದು. ಹಾಗೆಯೇ ಶಂಭಾ ಜೋಶಿಯವರ ಕನ್ನಡ ನೆಲೆ, ಇದನ್ನು ಸಹ ನೀವು ಇಷ್ಟು ಪುಸ್ತಕಗಳನ್ನು ನೀವು ನೋಡ್ಕೊಳ್ಬೇಕು. ಹಾಗೆಯೇ ಒಂದು ನೀವು ಆ ಮಹಿತೋಭಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಾಲಯದ ಇತಿಹಾಸ, ಹೀಗೆ ಒಂದು ಕರಾವಳಿಯಲ್ಲಿ ಒಂದು ಮೂರು ಶಬ್ದ ನೀವು ಬಹಳ ನಾಲ್ಕು ಶಬ್ದ ನೀವು ಅದ್ರ ಬಗ್ಗೆ ಅಧ್ಯಯನ ಮುಂದಿನ ನಾನು ಆ ವಿಡಿಯೋದಲ್ಲಿ ಹೇಳ್ತೀನಿ. ಮಹಿತೋಭಾರ ಸುಬ್ರಹ್ಮಣ್ಯನಿಗೆ, ಮಹತೋಭಾರ ಶಿವನಿಗೆ, ಅಹೋಬಲ ವಿಷ್ಣುವಿಗೆ, ಮಹಮ್ಮಾಯಿ ದೇವಿಗೆ ಏನಿದರ ವ್ಯತ್ಯಾಸ, ಏನಿದರ ಮಹತ್ವ, ಇದು ಕೇವಲ ಕರಾವಳಿಯಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಿಗ್ತದೆ. ಇದು ಕರಾವಳಿಯವರಿಗೆ ಗೊತ್ತಿರಬೇಕು. ಇಷ್ಟು ಪುಸ್ತಕಗಳ ಅಧ್ಯಯನದಲ್ಲಿ ನಾವು ಕಂಡುಕೊಳ್ಳುವಂಥದ್ದು ಇಷ್ಟೇ. ಇದು ಉಡುಪಿ, ಉಲೂಪಿಯ, ಅಲೂಕರ, ಅಳುಪರ ಹೆಸರು ಅನ್ನೋದು. ಇವತ್ತು ಉಡುಪಿ ಅನ್ನುವಂಥದ್ದು ಬಹಳಷ್ಟು ಪ್ರಚಲಿತದಲ್ಲಿ ಬಂತು. ಉಡುಪಿ ಧಾರ್ಮಿಕ ಕ್ಷೇತ್ರವಾಗಿ ಹೋಯಿತು. ಈ ಹೆಸರು ಉಡು ಮತ್ತೆ ಪಾಯಿಂದ ಬಂದದ್ದಲ್ಲ, ಅದು ಉಡು ಮತ್ತೆ ಪ ಉಡುಪಿಯಾದದ್ದಲ್ಲ, ಉಲೂಪಿ ಎನ್ನುವಂಥ ಹೆಸರೇ ಉಡುಪಿಯಾಗಿ ಇವತ್ತೆಲ್ಲರಲ್ಲೂ ಸಹ ಕಾಣ್ತೇವೆ. ಹಾಗೆಯೇ ಈ ನಾಗವಂಶದ ನಾಗಾರಾಧನೆ ಎಲ್ಲ ಇಡೀ ಕರಾವಳಿಯಲ್ಲೂ ಇವತ್ತಿಗೂ ಇದೆ. ಈ ನಾಗಾರಾಧನೆಗೆ ಕರಾವಳಿಯವರು ಕೊಟ್ಟಂತಹ ಒಂದು ಮಹತ್ವ ಇನ್ಯಾವ ಕಡೆಯೂ ಕಾಣೋದಿಲ್ಲ. ಆ ಗೌರವ, ಆ ಪೂಜೆ ವಿಧಿವಿಧಾನಗಳ ಅಷ್ಟೇ ಅಲ್ಲದೆ ನೀವು ಯಾವ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ನಾಗನ ಹೆಡೆಯನ್ನ ಮಾಡ್ತಕ್ಕಂಥ ಪರಂಪರೆಯನ್ನ ಈ ನಾಗರು ವಂಶದ ಅಳುಪರು ಮಾಡಿದ್ರು ಅನ್ನೋದು ಇತಿಹಾಸ. ಇನ್ನಷ್ಟು ಮಾಹಿತಿಗಳನ್ನು ಇನ್ನಷ್ಟು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ.